ಇವತ್ತು A I U T U ಸಿಗೆ ಸೇರಿರುವಂಥ ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘದ ಬೆಳಗಾವಿ ನಗರ ಘಟಕದ ಒಂದು ಮುಖಂಡರ ಸಭೆ ಇವತ್ತು ಈ ಅಂಬೇಡ್ಕರ್ ಗಾರ್ಡನ್ನಲ್ಲಿ ಆ, ಈಗ ಸಹನೇ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡುವಂಥದ್ದು ಏನಂತಂದರೆ, ಇವತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇವರೆಲ್ಲರೂ ಸಹಿತ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ, ಇಲಾಖೆಗಳಲ್ಲಿ, ಅದು ಹಿಂದುಳಿದ ವರ್ಗ ಆಗಿರಲಿ, ಸಮಾಜ ಕಲ್ಯಾಣ ಇಲಾಖೆ ಆಗಿರಲಿ, ಅಲ್ಪಸಂಖ್ಯಾತರ ಇಲಾಖೆ ಆಗಿರಲಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇಲಾಖೆ ಆಗಿರಲಿ, ವಿವಿಧ ಮತ್ತು ಕ್ರೈಸ್ ಆಗಿರಲಿ, ವಿವಿಧ ಇಲಾಖೆಗಳ ಏನು ಹಾಸ್ಟೆಲ್ಗಳಲ್ಲಿ, ಆಶ್ರಮ ಶಾಲೆಗಳಲ್ಲಿ ಏನು ಆ, ಇವರೆಲ್ಲರೂ ಕೂಡ ಹತ್ತು ಹದಿನೈದು ವರ್ಷಗಳಿಂದ ದುಡಿತಾ ಇದ್ದಾರೆ. ಇವರಿಗೆ ಅವರ ಹಕ್ಕುಗಳು ಸಿಗಬೇಕು. ಅವರ ಅವರು ವೇಕೆಂಟ್ ಪೋಸ್ಟ್ ಅಗೇನೆಸ್ಟ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದ್ದ ಜಾಗದಲ್ಲಿ ಕಾಯಮಾತಿ ಮಾಡಬೇಕು. ಕಾಯಮಾತಿ ಮಾಡುವವರೆಗೂ ಸಹಿತ ಅವ್ರಿಗೆ ಒಳಗುತ್ತಿಗೆ ಏನಾದರೂ ಮಾಡಬೇಕು. ಇಲಾಖೆಯಿಂದ ನೇರ ವೇತನ ಪಾವತಿ ಮಾಡಬೇಕು. ಅದ್ರ ಜೊತೆಗೆ ಎರಡು ಸಾವಿರದ ಹದಿನಾರರಲ್ಲಿ ಅವರ ಕನಿಷ್ಠ ವೇತನ ಒಂದು ಗ- ಪರಿಷ್ಕರಣೆ ಆಗಿದ್ದು, ಆದರೆ ಇಲ್ಲಿ ತನಕನೂ ಸಹಿತ ಪರಿಷ್ಕರಣೆ ಆಗಿಲ್ಲ. ಇವತ್ತು ಬೆಲೆಗಳೆಲ್ಲ ಗಗನ ಮುಟ್ಟಿದವೆ. ವೇತನ ಪರಿಷ್ಕರಣೆ ಆಗಲೇಬೇಕು. ಕನಿಷ್ಠ ವೇತನ ಆ, ಕನಿಷ್ಠ ಏನಲ್ಲ ಅಂತಂದ್ರೂ ಸಹಿತ ಮೂವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಇಬ್ರು ಗಂಡ ಹೆಂಡತಿ, ಇಬ್ರು ಮಕ್ಕಳು, ತಂದೆ ತಾಯಿ, ಇವ್ರು ಇಡೀ ಕುಟುಂಬ ಒಂದು ಸಿಟಿ ಒಳಗ ಬೇ ಕಾ- ಅಲ್ಲಿ ವಾಸ ಮಾಡಲಿಕ್ಕೆ ಬೇಕಾಗುವಂತ ಹಣ ಇದು ಸರ್ವೆ ಮೂಲಕ ಗೊತ್ತಾಗಿರುವಂಥದ್ದು. ಅಷ್ಟು ಹ- ಆ, ಕನಿಷ್ಠ ವೇತನ ಹೆಚ್ಚಿಗೆ ಮಾಡಬೇಕು. ಮತ್ತೆ ಅವರಿಗೆ ವೇತನ ಚೀಟಿ, ಪಿ ಎಫ್ ಮತ್ತೆ ಇ ಎಸ್ ಐ, ರಜೆ ಸೌಲಭ್ಯ, ಈಗ ಹಬ್ಬದ ದಿನಗಳಲ್ಲಿ ಕೆಲಸ ಮಾಡಿದ್ರೆ ಬೋನಸ್ಸು, ಇಂಥ ಹಲವಾರು ಕಾರ್ಮಿಕ ಕಾರ್ಮಿಕ ಕಾಯ್ದೆಗಳ ಅನ್ವಯ ಸಿಗುವಂತ ಹಕ್ಕುಗಳನ್ನ ಅವ್ರಿಗೆ ದೊರಕಿಸ್ಕೊಡ್ಬೇಕು ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡು ಇದೇ ಮುಂದಿನ ತಿಂಗಳು ಏಪ್ರಿಲ್ ಹದಿನೇಳನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಹೋರಾಟ ಇದೆ ಫ್ರೀಡಂ ಪಾರ್ಕ್ನಲ್ಲಿ. ಅದಕ್ಕೆ ಬೆಳಗಾವಿ ಜಿಲ್ಲೆಯ ಸಮಸ್ತ ಆ, ಏನು ಹಾಸ್ಟೆಲ್ನ ಅಲ್ಲಿ ದುಡಿಯುವಂತಹ ಎಲ್ಲ ಹೊರಗುತ್ತಿಗೆ ಕಾರ್ಮಿಕರೆಲ್ಲರೂ ಸಹಿತ ಅದಕ್ಕೆ ಹೊರಡಬೇಕು ಅಂತೇಳಿ, ಈ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು, ಆ ಮೂಲಕ ತಮ್ಮ ಹಕ್ಕುಗಳನ್ನು ಪಡ್ಕೋಬೇಕಂತ ಹೇಳಿ ಈ ಮೂಲಕ ಆ, ಗ- ಮನವಿ ಮಾಡ್ತಾ ಇದ್ದೇವೆ. ಗಂಗಾಧರ್ ಬಡಿಗೇರ್, ಆ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಂಯುಕ್ತ ವಸತಿ ನಿಲಯ ಕಾರ್ಮಿಕರ ಸಂಘ A I U T U C, Belagavi.